ಇವತ್ತಿನ ಕಾರ್ಯಕ್ರಮ.
ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು ಸುಮಾರು 197 ಜಾತಿಗಳನ್ನು ಈಗ ಸರ್ಕಾರವೇ ಪ್ರವರ್ಗ 1 ಮತ್ತು ಹಿಂದುಳಿದ ವರ್ಗಗಳು ಅಂತ ಹೇಳಿ ಅದಕ್ಕೆ ವಿಶೇಷವಾದಂಥ ಆದ್ಯತೆಯನ್ನು ಈಗಾಗಲೇ ಸರ್ಕಾರವೇ ಕೊಟ್ಟಿದೆ. ಅದರಲ್ಲಿ ಅನೇಕ ಹಿಂದುಳಿದ ವರ್ಗಗಳು ಸ್ವಾತಂತ್ರ್ಯ ಬಂದು 70 ವರ್ಷಗಳಾದ್ರೂ ಕೂಡ ಅವುಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಏನು ಸಾಮಾಜಿಕ ನ್ಯಾಯ ಇಲ್ಲಿವರೆಗೂ ಸಿಕ್ಕೇ ಇಲ್ಲ. ಅಲ್ಲದೆ ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಯಾವುದೇ ರೀತಿಯ ಒಂದು ಇದರಲ್ಲೂ ಕೂಡ, ಯಾವ ವಿಭಾಗದಲ್ಲೂ ಕೂಡ ಅವರು ಪ್ರಗತಿಯನ್ನು ಸಾಧಿಸಲಿಕ್ಕೆ ಆಗೇ ಇಲ್ಲ. ಇನ್ನೂ ಕೆಲವು ಸಮಾಜಗಳು ರಾಜಕೀಯವಾಗಿ ಅಂತೂ ಹೇಳಲಿಕ್ಕೆ ಅಸಲಾರದ ಒಂದು ಗ್ರಾಮ ಪಂಚಾಯಿತಿ ಮೆಂಬರು ಸಹಿತ ಇನ್ನೂ ಆ ಜಾತಿಯಲ್ಲಿ ಒಬ್ಬರು ಆಗಕ್ಕಾಗಿಲ್ಲ ಅಂತ ಕೇಳಿದರೆ ಎಂಥ ಒಂದು ರಾಜಕೀಯವಾಗಿ ಎಂಥ ಹೀನಾಯ ಸ್ಥಿತಿಯಲ್ಲಿ ಅವರು ಇದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ನಾವು ನೋಡಬೇಕಾಗ್ತದೆ. ಹೀಗೆ ಈ ಅನೇಕ ವಿಭಾಗಗಳಲ್ಲಿ ಯಾವೊಂದು ಸರ್ಕಾರದ ಸವಲತ್ತುಗಳನ್ನು ಇಲ್ಲಿವರೆಗೂ ಪಡೀಲಿಕ್ಕಾಗಲಾರ್ದಲೆ ಅವರಲ್ಲಿ ಮುಖಂಡತ್ವದ ಕೊರತೆ ಇದೆ. ಅವರಲ್ಲಿ ಒಂದು ಪಾಪ್ಯುಲೇಷನ್ ಏನು ಒಂದು ಸಂಖ್ಯಾತ್ಮಕವಾಗಿ ತುಂಬ ಕಡಿಮೆ ಇರ್ತಕ್ಕಂಥ, ಕೇವಲ ಆ ದೊಂಬಿದಾಸರು ಅಂತ ಇವತ್ತು ಬಂದಿದ್ದರು, ಕೇವಲ ಇಡೀ ಕರ್ನಾಟಕದಾದ್ಯಂತ ಬರೀ 16,000 ಜನ ಮಾತ್ರ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳಿದರು. ಅವ್ರಿಗೆ ಇಲ್ಲಿವರೆಗೂ ಯಾವ ಸವಲತ್ತು ಸಿಕ್ಕಿಲ್ಲ ಅಂತ ಹೇಳಿ ಅತ್ಯಂತ ಕರುಣಾಜನಕವಾಗಿ ತಮ್ಮ ಸ್ಥಿತಿಗತಿಗಳನ್ನು ಇವತ್ತು ಸಭೆಯ ಮುಂದೆ ಅವರು ಅದನ್ನು ವಿವರಣೆ ಕೊಟ್ಟರು. ಹೀಗೆ 197 ಜಾತಿಗಳಲ್ಲಿ ಯಾವೊಂದು ಸವಲತ್ತಂತ ಸಿಗಲಾರ್ದಂಥ ಅನೇಕ ಜಾತಿಗಳು ಅವೆಲ್ಲ ಧ್ವನಿನೇ ಇಲ್ಲದಂತಹ ಒಂದು ಸಮಾಜಗಳಾಗಿ ಇವತ್ತು ನಾವು ಸ್ವಾತಂತ್ರ್ಯ ಬಂದು 70 ವರ್ಷ ಆದರೂ ಕೂಡ ನಾವು ಬಹಳ ತಲೆ ತಗ್ಗಿಸಬೇಕಾಗಿರ್ತಕ್ಕಂಥ ಒಂದು ಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಮೊನ್ನೆ ಕಳೆದ 20ನೇ ತಾರೀಕು ನಮ್ಮ ದೇವರಾಜ ಅರಸು ಜಯಂತಿ ಉತ್ಸವ ಒಂದು ಉತ್ಸವವನ್ನು ಗಾಂಧಿ ಭವನದಲ್ಲಿ ಇಟ್ಕೊಂಡಿದ್ರು. ನಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಕರೆದಿದ್ರು. ಬಹಳ ಚೆನ್ನಾಗಿ ಆ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಒಂದು ಸಂಕಲ್ಪವನ್ನು ಮಾಡಿದರು. ಈ ರೀತಿಯಲ್ಲಿ ನಮ್ಮ ಹಿಂದುಳಿದ ವರ್ಗಗಳಲ್ಲಿಯೇ ಒಬ್ಬ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳಿದ್ದಾರೆ, ಅನೇಕ ಜನ ಮಿನಿಸ್ಟ್ರುಗಳಿದ್ದಾರೆ, ಎಲ್ಲ ಇದ್ದಾರೆ. ಆದರೆ ಈ ಹಿಂದುಳಿದ ವರ್ಗಗಳಿಗೆ ಹೇಳುವಂತಹ ಯಾವುದೇ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸಗಳು ನಡೀತಾ ಇಲ್ಲ ಅಂತಕ್ಕಂಥ ಕೊರಗು ಎಲ್ಲ ನಮ್ಮ ಹಿಂದುಳಿದ ನಾಯಕರಲ್ಲಿ ಇತ್ತು.
ಅವುಗಳಿಗೆ ಒಂದು ಧ್ವನಿಯನ್ನು ಕೊಡಬೇಕು ಮತ್ತು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು ಮತ್ತು ಈ ಎಲ್ಲ ಸಮಾಜವನ್ನು ಒಂದು ಒಗ್ಗೂಡಿಸಿ ಎಲ್ಲರಿಗೆ ಒಂದು ಧ್ವನಿಯನ್ನು ನೀಡಬೇಕು. ಸಮರ್ಥವಾದಂಥ ಒಂದು ದಕ್ಷವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ನಾವು ನಿರ್ಮಾಣ ಮಾಡ್ಕೋಬೇಕು ಅಂತಕ್ಕಂಥ ಸತ್ಸಂಕಲ್ಪವನ್ನು ಮಾಡಿ ನಾವು ಇವತ್ತು ಇಲ್ಲಿ ಒಂದು ಸಭಾಂಗಣದಲ್ಲಿ, ಶಾಸಕರ ಭವನದ ಸಭಾಂಗಣದಲ್ಲಿ ಎಲ್ಲ ಜಾತಿಯವರನ್ನ, ಹಿಂದುಳಿದ ವರ್ಗಗಳ ಸುಮಾರು 60-70 ಜಾತಿಗಳ ಮುಖಂಡರು ಇವತ್ತು ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗವಹಿಸಿದರು. ಅವರು ತಮ್ಮ ಎಲ್ಲ ರೀತಿಯ ತಮ್ಮ ಕುಂದು ಕೊರತೆಗಳನ್ನು, ಅಹವಾಲುಗಳನ್ನು, ಆ ಸಮಾಜಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಾತಿನಿಧ್ಯದ ಕೊರತೆಯನ್ನು ಅತ್ಯಂತ ಸಮರ್ಥವಾಗಿ ಇವತ್ತು ವಿವರಣೆಯನ್ನು ಕೊಟ್ಟರು. ಆ ಎಲ್ಲ ಒಂದು ಅಹವಾಲುಗಳನ್ನು ನಾವೆಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ಅದನ್ನೆಲ್ಲ ಬರೆದಿಟ್ಟುಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಸರ್ಕಾರಕ್ಕೆ ಅವರೆಲ್ಲರ ಕುಂದುಕೊರತೆಗಳನ್ನು, ಅವರ ಬೇಡಿಕೆಗಳನ್ನು ಸಮರ್ಥವಾಗಿ ತಲುಪಿಸಲಿಕ್ಕೆ ಏನು ಬೇಕೋ ಆ ರೀತಿಯಲ್ಲಿ ಅವರೆಲ್ಲ ಮೆಮೊರಾಂಡಮನ್ನು ರೆಡಿ ಆಗ್ತಾ ಇದೆ. ಅದಾದ ನಂತರ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮಯವನ್ನು ನಾವು ನೋಡಿಕೊಂಡು PR Ramesh ಅವರು ಮಾಜಿ MLC ಅವರು, MLC ಅವರು, ವಿಧಾನ ಪರಿಷತ್ ಸದಸ್ಯರು, ಮತ್ತು ಗೋಪಾಲ್ ಅವರು, ಮಡಿವಾಳ ಸಮಾಜದ ಅವರು ಕೂಡ ಒಬ್ಬ ಮುಖಂಡರು. ಹಾಗೆ ಇನ್ನೂ ನಮ್ಮ ಬಸವರಾಜ್ ಬಾಳೆಕಾಯಿಯವರು, ಅವರು ಮಾಳೆ ಸಮಾಜದ ಉತ್ತರ ಕರ್ನಾಟಕ ಭಾಗದ ಅವರು ಜಮಖಂಡಿ ತಾಲೂಕಿನವರು. ಇವರು ಅಶೋಕ್ ನಿಂಬೆಕಾಯಿ ಅಂತ ಅಂದ್ಬಿಟ್ಟು ಬೆಳಗಾಂ ಜಿಲ್ಲೆಯ ಚಿಕ್ಕೋಡಿಯಿಂದ ಬಂದಿದ್ದಾರೆ. ಆಮೇಲೆ ಶ್ರೀಧರ್ ಅವರು, ಹೀಗೆ ಈ ಆಮ್ ಆದ್ಮಿ ಪಾರ್ಟಿಯ ಒಂದು ಪ್ರಧಾನ ಕಾರ್ಯದರ್ಶಿಗಳು, ಹೀಗೆ ಇದು ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತೆಲ್ಲ ಆಗಮಿಸಿದರು. ಈಗ ನಾವು ಇವರೆಲ್ಲರನ್ನ 197 ಜಾತಿಯ ಎಲ್ಲ ಪ್ರತಿನಿಧಿಗಳನ್ನು, ಸಮರ್ಥ ದಕ್ಷ ನಾಯಕರುಗಳನ್ನೆಲ್ಲ ಒಂದು ವೇದಿಕೆಗೆ ತಂದು CM ಅವ್ರನ್ನ ನಾವು ಮೀಟ್ ಮಾಡುವಂತಹ ಒಂದು ನಿರ್ಧಾರವನ್ನು ಇವತ್ತು ನಾವು ಮಾಡಿದ್ದೀವಿ. ನಮ್ಮ ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ PR Ramesh ಅವರು ಮತ್ತು ಗೋಪಾಲ್ ಅವರು, ಮಡಿವಾಳ ಸಮಾಜದ ಗೋಪಾಲ್ ಅವರಿಗೆ ನಾವು ಕೊಟ್ಟಿದ್ದೀವಿ. CM ಅವರ ಸಮಯವನ್ನು ಕೇಳಿಕೊಂಡು ಆ ಸಮಯ ನಿಗದಿ ಆದ ಕೂಡಲೇ 197 ಜಾತಿಯ ಎಲ್ಲ ಪ್ರತಿನಿಧಿಗಳನ್ನು ಕರೆದು ನಮ್ಮ ಎಲ್ಲ ಕುಂದುಕೊರತೆಗಳನ್ನು, ಬೇಡಿಕೆಗಳನ್ನು ನಾವು ಹೋಗಿ CM ಅವರ ಮುಂದೆ ನಾವು ಸಮರ್ಥವಾಗಿ ಅವರಿಗೆ ಸಮರ್ಪಿಸುವಂಥ ಒಂದು ಕಾರ್ಯ ಮಾಡ್ತೀವಿ. ಆ ದಿಶೆಯಲ್ಲಿ ಇವತ್ತು ಒಂದು ಸೂಕ್ತ ನಿರ್ಧಾರವನ್ನು ನಮ್ಮ ಸಭೆ ತೆಗೆದುಕೊಂಡಿದೆ ಅಂತ ತಿಳಿಸ್ಲಿಕ್ಕೆ.